ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಬಹರೈನ್ ದೇಶದಲ್ಲಿ ಬನಿಹರಮೈ ಕುಲದಲ್ಲಿ ಒಬ್ಬ ಸಾಲಿಹ್ ವೃದ್ಧ ವ್ಯಕ್ತಿಯೂ ವಾಸಿಸುತ್ತಿದ್ದನು. ಅವನಿಗೆ ಒಬ್ಬ ಸೋದರಳಿಯನಿದ್ದ. ಅವನು ತನ್ನ ಕುಟುಂಬದವರನ್ನು, ಸಂಬಂಧಿಕರನ್ನು ಮತ್ತು ಸ್ನೇಹಿತರನ್ನು ಒಳ್ಳೆಯ ಸಲಹೆಗಳನ್ನು ನೀಡಿ ಸನ್ಮಾರ್ಗದಲ್ಲಿ ಕೊಂಡೊಯ್ಯಲು ಪ್ರಯತ್ನಿಸುತ್ತಿದ್ದನು. ಒಂದು ದಿನ ಅವನು ಈ ಲೋಕವನ್ನು ತೊರೆದನು. ಆಗ ಅವನ ಶವವನ್ನು ಕಬರ್ನ ಸಮೀಪಕ್ಕೆ ಕೊಂಡೊಯ್ಯಲಾಯಿತು. ಆಗ ಆ ಯುವಕನ ತಂದೆ ಕಬರ್ನೊಳಗೆ ಇಳಿದನು. ಶವವನ್ನು ಕಬರ್ನಲ್ಲಿ ಇರಿಸಿ ಅದರ ಮೇಲೆ ಕಲ್ಲುಗಳನ್ನು ಜೋಡಿಸಿ ಸಮತಟ್ಟಾಗಿಸಿದನು. ಆ ಸಂದರ್ಭದಲ್ಲಿ ಆ ತಂದೆಯ ಮನಸ್ಸಿನಲ್ಲಿ ಆ ಶವದ ಬಗ್ಗೆ ಹಲವಾರು ಸಂಶಯಗಳು ಮೂಡಿದವು. ಇದ್ದಕ್ಕಿದ್ದಂತೆ ಒಂದು ಘಟನೆ ಸಂಭವಿಸಿತು. ಸಮತಟ್ಟಾಗಿಸುತ್ತಿದ್ದ ಒಂದು ಕಲ್ಲು ಕಬರ್ನೊಳಗೆ ಜಾರಿಬಿತ್ತು. ಆ ಅಂತರದ ಮೂಲಕ ಅವನು ಕಬರ್ನೊಳಗೆ ನೋಡಿದಾಗ ಆಶ್ಚರ್ಯಚಕಿತನಾದನು. ಅವನ ಕಬರ್ ವಿಶಾಲವಾಗಿ ಕಾಣಿಸುತ್ತಿತ್ತು. ನಂತರ ಹೆಚ್ಚು ಯೋಚಿಸದೆ ಅವನು ಕಬರ್ನು ಮುಚ್ಚಿದನು. ಬಳಿಕ ಅವನ ಹೆಂಡತಿಯ ಬಳಿಗೆ ಹೋಗಿ ಈ ಲೌಕಿಕ ಜೀವನದಲ್ಲಿ ಅವನು ಏನು ಮಾಡುತ್ತಿದ್ದನೆಂದು ಕೇಳಿದನು. ಆಗ ಅವನ ಹೆಂಡತಿ ಹೀಗೆ ಉತ್ತರಿಸಿದಳು, ನನ್ನ ಗಂಡನಿಗೆ ಒಂದು ರೂಢಿಯಿತ್ತು. ಮಸೀದಿಯಿಂದ ಬಾಂಗ್ನ ಕರೆ ಕೇಳಿದಾಗ ಅವನು ಅದನ್ನು ಸ್ವಾಗತಿಸಿ ಇತರರಿಗೆ ಆ ವಿಷಯವನ್ನು ತಿಳಿಸುತ್ತಿದ್ದನು. ಅಲ್ಲಾ ಸುಬ್ಹಾನವತಾಲ ನಮ್ಮ ಕಬರ್ಗಳನ್ನು ಸಹ ವಿಶಾಲಗೊಳಿಸಲಿ. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಬೇಕೆಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.